ಸರ್ ಹೇಳಿ ಇವತ್ತಿನ ಕಾರ್ಯಕ್ರಮದ ಬಗ್ಗೆ.
ಇವತ್ತು ಹೊಸ ವರ್ಷದ ಶುಭಾಶಯವನ್ನ ಒಂದು 5 ದಿವಸ 10 ದಿವಸ ಲೇಟ್ ಆಗೋದಕ್ಕೆ ಕಾರಣ ಎಲ್ಲರೂ ಪ್ರವಾಸ ಹೋಗಿದ್ರು, ಅವರೆಲ್ಲರೂ ಬರಲಿ ಅನ್ನೋ ಕಾರಣಕ್ಕೆ ಲೇಟ್ ಆಯಿತು. ಇವತ್ತು ಎಲ್ಲರೂ ಕೂಡ ಕ್ಯಾಲೆಂಡ್ರು ಮತ್ತು ಕಿಟ್ಟು ಕೆಲವು ಚೆಕ್ಕನ್ನು ಕೊಡುವಂಥ ಕಾರ್ಯಕ್ರಮ ಆಯಿತು. ವಿಶೇಷವಾಗಿ ನಮ್ಮ ಬಮೂಲ್ ವತಿಯಿಂದ ಯಾವ್ಯಾವ ಫೆಸಿಲಿಟಿ ಸಿಗುತ್ತೆ ಅದ್ರ ಬಗ್ಗೆ ಅರಿವು ಕಾರ್ಯಕ್ರಮವನ್ನು ಕೂಡ ರೈತರು ಯಾವ ರೀತಿ ನಡ್ಕೋಬೇಕು ಮತ್ತು ಹಾಲಿನ ಗುಣಮಟ್ಟವನ್ನು ಯಾವ ರೀತಿ ಮಾಡಬೇಕು ಅಂತೇಳಿ ಅರಿವು ಕಾರ್ಯಕ್ರಮವನ್ನು ನಾವು ಏರ್ಪಡಿಸಿದ್ವಿ. ಅರಿವು ಕಾರ್ಯಕ್ರಮದಲ್ಲಿ ಎಲ್ಲ ಸುಮಾರು 2 ಹೋಬಳಿಯವರು ಕೂಡ ಎಲ್ಲ ಸೆಕ್ರೆಟರಿಗಳು ಮತ್ತು ಅಧ್ಯಕ್ಷರುಗಳು ಭಾಗವಹಿಸಿ ಎಲ್ಲ ರೀತಿಯ ಸಲಹೆಯನ್ನು ಕೊಟ್ಟಿದ್ದಾರೆ. ಮತ್ತು ಇವತ್ತು ಏನು ಅರಿವು ಕಾರ್ಯಕ್ರಮದಲ್ಲಿ ಸಾಕಷ್ಟು ಅರಿವನ್ನು ಮೂಡಿಸುವಂಥ ಕಾರ್ಯಕ್ರಮ ಮಾಡಿದ್ರು. ಅದರಲ್ಲಿ ಅವರು ಕೂಡ ಭಾಗವಹಿಸಿ ಎಲ್ಲ ವಿಚಾರಗಳನ್ನ ಸವಿಸ್ತಾರವಾಗಿ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡಿದ್ವಿ. ಹೊಸ ವರ್ಷವು ಮತ್ತೊಮ್ಮೆ ಅವರಿಗೆ ಶುಭಾಶಯವನ್ನು ಹೇಳೋದಕ್ಕೆ ಈ ಕಾರ್ಯಕ್ರಮವನ್ನು ಮಾಡಿದ್ವಿ.
ಏನೇನು ಈಗ ರೈತರಿಗೆ ವಿತರಣೆ ಮಾಡಿದ್ರೆ, ಚೆಕ್ಗಳ ವಿತರಣೆ ಮಾಡಿದ್ರೆ ಕೆಲವೊಮ್ಮೆ
ಇವತ್ತು ಸಾಕಷ್ಟು ಹಸುಗಳಿಗೆ ಇನ್ಶೂರೆನ್ಸು ಇತ್ತು. ಆ ಇನ್ಶೂರೆನ್ಸ್ ಹಸುಗಳ ಡೆತ್ ಆದಂಥ ಹಸುಗಳಿಗೆ ಇನ್ಶೂರೆನ್ಸು ಮತ್ತು ವೈಯಕ್ತಿಕವಾಗಿ ಸದಸ್ಯರ ಮರಣ, ಅವರು ಕೂಡ ಮರಣ ಹೊಂದಿದವರಿಗೆ ಅವ್ರಿಗೂ ಕೂಡ 25,000 ರೂಪಾಯಿ ಮತ್ತು 10,000 ರೂಪಾಯಿ ಚೆಕ್ಕನ್ನು ವಿತರಣೆ ಮಾಡುವಂಥ ಕಾರ್ಯಕ್ರಮ ಇತ್ತು. ಜೊತೆಗೆ ಮಿಲ್ಕೋ ಸ್ಕ್ರೀನ್ ಇದು ಸುಮಾರು 5 ಲಕ್ಷ ಎಷ್ಟಿದು? 5,20,000 ರೂಪಾಯಿ. ಇದನ್ನ ಹಾಲನ್ನು ಟೆಸ್ಟ್ ಮಾಡುವಂಥ ಮಿಲ್ಕೋ ಸ್ಕ್ರೀನ್ BMC ಕೇಂದ್ರಗಳಲ್ಲಿ ಮಿಲ್ಕೋ ಸ್ಕ್ರೀನನ್ನು ಕೊಡುವಂಥ ಕಾರ್ಯಕ್ರಮ. ಸಾಕಷ್ಟು ಕಾರ್ಯಕ್ರಮಗಳನ್ನು ಇವತ್ತು ಹಮ್ಮಿಕೊಂಡು ಎಲ್ಲರನ್ನು ಕರೆದು ಅವ್ರಿಗೆ ಅರಿವನ್ನು ಮೂಡಿಸಿಕೊಡುವಂಥ ಕಾರ್ಯಕ್ರಮವನ್ನು ಮಾಡಿದ್ವಿ.
ರೈತರ ಹಾಲಿನ ದರ 2 ರೂಪಾಯಿ ಇಳಿಕೆ ಆಗಿರ್ತಕ್ಕಂಥ.
ರೈತರ ಹಾಲಿನ ದರ 2 ರೂಪಾಯಿ ಇಳಿದಿಲ್ಲ, ಎಲ್ಲರೂ ಇಳಿದಿದೆ ಅಂತ ತಪ್ಪಾಗಿ ಗ್ರಹಿಸಬಾರ್ದು. 2 ರೂಪಾಯಿ ಮುಂದಿನ ದಿನಗಳಲ್ಲಿ ಜಾಸ್ತಿ ಆಗ್ಬೋದು, ಬಹುಶಃ ಮುಂದಿನ ತಿಂಗಳಲ್ಲಿ ಜಾಸ್ತಿ ಆಗ್ಬೋದು. ಅದನ್ನು ನಾವು ಹೇಳಕ್ಕೆ ಬರಲ್ಲ, ಸರ್ಕಾರದ ವತಿಯಿಂದ ಬರ್ತಕ್ಕಂಥದ್ದು. ಸದ್ಯಕ್ಕೆ ಅದು ಮುಂದಿನ ದಿನಗಳಲ್ಲಿ ಜಾಸ್ತಿ ಆಗುತ್ತೆ.
ಸೊ ಡೈರೆಕ್ಟರ್ ಚುನಾವಣೆ ಬರ್ತಾ ಇದೆ, ಸಿದ್ಧತೆ ಮಾಡ್ಕೊಳ್ತಿದ್ದೀರಾ ಅಂತ?
ಸಿದ್ಧತೆ ಏನೇಂತಂದ್ರೆ ಗೊತ್ತಾಗ್ಲಿಲ್ಲ. ಸಿದ್ಧತೆ ಅಂದ್ರೆ ಏನು?
ಅಂದ್ರೆ ಈಗ ಬೇರೆಯವ್ರಿಗೆ ಅವಕಾಶ ಕಾಂಗ್ರೆಸ್ ಇಂದ ಕೊಡ್ತಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ.
ಅದು ಮುಕ್ತವಾಗಿರುತ್ತೆ, ಚುನಾವಣೆ ಅನ್ನೋದು ಮುಕ್ತ ಇರುತ್ತೆ, ಯಾರು ಬೇಕಾದರೂ ಸ್ಪರ್ಧೆ ಮಾಡ್ಬೋದು. ಅದು ಯಾರಲ್ಲಿ ಯಾವುದೇ ರೀತಿಯಾಗಿ ಹಿಂದೆ ಮುಂದೆ ಇಲ್ಲ, ಯಾರು ಬೇಕಾದ್ರೂ ಮಾಡ್ಬೋದು.
ಜಾಲ ಹೋಬಳಿ ಅವ್ರಿಗೆ ಈ ಬಾರಿ ಅವಕಾಶ ಕೊಡಬೇಕು ಅಂತಕ್ಕಂಥ ಒಂದು.
ಅಲ್ಲ, ಅವಕಾಶ ಸರ್ಕಾರ ಯಾವಾಗಲೂ ಕೂಡ ಚುನಾವಣೆ ವಿಚಾರ ಬಂದಾಗ ಅವಕಾಶಗಳು ಇರ್ತವೆ. ಪಕ್ಷಾತೀತವಾಗಿ ಯಾರು ಬೇಕಾದರೂ ಬರ್ಬೋದು, ಚುನಾವಣೆಯನ್ನ ಎದುರಿಸ್ಬೋದು. ಅದರಲ್ಲಿ ರೈತರ ಸೇವೆಯನ್ನು ಮಾಡುವಂಥ ಅವಕಾಶ ಎಲ್ರಿಗೂ ಸಿಗಲಿ ಅಂತ ಬೇಕಾದ್ರೆ ನಾನು ಕೇಳ್ಕೊಳ್ತೀನಿ.
ನೀವು ಸ್ಪರ್ಧೆ ಈ ಬಾರಿ ಸ್ಪರ್ಧೆ ಖಚಿತನ ತಮ್ಮದು ಅಂತ?
ಈಗಲೇ ಹೇಳಕ್ಕಾಗಲ್ಲ, ಹೈಕಮಾಂಡ್ ಇದೆಯಲ್ಲ,
ಹಾಂ,
ಹೈಕಮಾಂಡ್ ಇದೆ, ಹೈಕಮಾಂಡ್ ಹೇಳಿದ ಮೇಲೆ ಮಾಡಬೇಕು. ಅದು ನಮ್ಮ ಸ್ವಂತದ ನಿರ್ಧಾರ ಅಲ್ಲ.
Okay sir, thank you.
Thank you.